10 kg ಸಗಣಿ, 10 ಲೀಟ್ರ್ ಗಂಜಲ, 2 kg ಬೆಲ್ಲ, 2 kg ಹಿಟ್ಟು, ಹುಳ್ಳಿ ಹಿಟ್ಟ, ತಪ್ಪಲಿಗೆ ತಣ್ಣಿ ಕಳಸಿ ಹಿಟ್ಟ, ಕಳ್ಳ ಹಿಟ್ಟ, ಅದೇ ಜಾಗದಲ್ಲಿ ಒಂದು ಸ್ವಲ್ಪ ಮಣ್ಣು, ಒಂದು ಸೇರ ಮಣ್ಣು, ಇಷ್ಟನ್ನೆಲ್ಲ ಹಾಕಿ ಬೆಳಿಗ್ಗೆ ಸಾಯಂಕಾಲ 2 ಟೈಮ್ ತಿರಿಬೇಕು.
ಹ್ಞೂ ಹ್ಞೂ
ತಿರಿದಾಗ 6 ಜನ ಕೊಳೆತ ಮೇಲೆ
ಹ್ಞೂ
ಪ್ರತಿಯೊಂದಕ್ಕೂ ಉಳ್ಳು ಮಜ್ಜಿಗೆ ಮತ್ತು ಜೀವಾಮೃತ ಇವೆರಡು ಬಿಟ್ರೆ ನಿಮ್ಮನ್ನ ಯಾವುದನ್ನೂ ನಾವು ಹಾಕೋದಿಲ್ಲ. ಇರುತ್ತೆ ನೋಡಿ, ಈ ಥರ ಔಷಧಿ ಇರುತ್ತೆ.
ಹಾಂ,
ಇಲ್ಲಿ ಕೆದ್ಕರೆ ಎರೆಹುಳ ಸಿಗ್ತಾವ ಒಳಗಡೆ.
ಓಕೆ.
ಹಾಂ, ಅದಕ್ಕೆ ಎರೆಹುಳ ಗೊಬ್ಬರ ಅದಕ್ಕೆ.
ಹಾಂ, ಎರೆಹುಳನೇ ಗೊಬ್ಬರ ಅದಕ್ಕೆ ಒಳ್ಳೆ.
ಈಗ ಈ ತೆಗೆದಾಕಿದಾಗ ಬಿಸಿಲು ಬಂದಾಗ ಇದು ಡ್ರೈ ಆಗೋಯ್ತದ, ಏನು ಪ್ರಯೋಜನ ಇರಲ್ಲ.
ಓಕೆ, ಇದು ನೋಡಿ, ಅದಕ್ಕೆ ಎಲ್ಲ ಕಾಯಿ ಮೂಟೆಗಳೆಲ್ಲ ಇಲ್ಲೇ ಇದೆ.
ಎಲ್ಲ ಇಲ್ಲಿ, ಎಲ್ಲ ಇಲ್ಲಿ ಇಲ್ಲಿ
ಯಾವಾಗ ಎತ್ತಾಕೋದು ಮತ್ತೆ ಇದನ್ನು?
ಯಾವಾಗಲೂ ತಗೊಳ್ಳೋಣ, ಸುಮ್ಮ ಕೊಳತಾ ಇರುತ್ತೆ ಅದು. ಅದೇ ಗೊಬ್ಬರ ಅದಕ್ಕೆ.
ಎಷ್ಟು ವರ್ಷ ಆದರೂ ಹಿಂಗೆ?
ಅಷ್ಟು ವರ್ಷ ಹಿಂಗೇನೆ ಆಯ್ತಾ, ಎಷ್ಟು ವರ್ಷ ಆದರೂ ಇದು ಹಿಂಗೇನೆ, ಇದೇ ಗೊಬ್ಬರ ಇದಕ್ಕೆ ಮಾಡ್ಕೊಂಡು ಹೋಯ್ತಾ ಇದ್ದೀನಿ.
ಹಾಂ.
ನಮ್ಮ ಮತ್ತೆ ಇನ್ನೊಂದು ತೋಟದವ್ರು ಬಂದಾಗ ನೀವು ಈ ರೀತಿ ಮಾಡ್ಕೊಳ್ಳಿ, ನೀವು ಈ ತೋಟ ಹಿಂಗೆ ಇಟ್ಕೋಬೇಕು, ತೋಟನ ಈ ರೀತಿ ಮಾಡಿ ಅಂತ ಅವರು ಬಂದಾಗ ನಾನು ಹೇಳ್ಕೊಡ್ತೀನಿ.
ಹ್ಞೂ. ಈಗ ಸೀಬೆಹಣ್ಣು ಅಷ್ಟೊಂದೆಲ್ಲ ಬೆಳೆದಿದೆಯಲ್ಲ, ಅದಕ್ಕೆ ಕಾರಣ ಏನು? ಓಕೆ, ಯಾಕೆಂದರೆ
ಹಾಂ, ಈ ಜೀವಾಮೃತ ಕೊಡೋದ್ನಾಗ ಅಷ್ಟೇ.
ಓಕೆ, ಅಂದರೆ 6 ದಿನ ಮಾಡಿದ್ರೆ 7ನೇ ದಿನಕ್ಕೆಲ್ಲ ಜೀವಾಮೃತ ರೆಡಿ ಆಗುತ್ತೆ.
7ನೇ ದಿನಕ್ಕೆಲ್ಲ ಜೀವಾಮೃತ ರೆಡಿಯಾಗಿರುತ್ತೆ ನೋಡಿ.
ಹ್ಞೂ
ಇದು ಎತ್ತಾಕಿದಾಗ ಎಲ್ಲ ಇರು ನೋಡಿ, ಇಲ್ಲಿ ಎರೆಹುಳ ಇರ್ತಾವ ಎಲ್ಲ.
ಹ್ಞೂ
ನೀವು ಎಲ್ಲ ನಮ್ಮ ಜೀವಾಮೃತ ಹಾಕಿದಾಗ ಎಲ್ಲ ಮಾಡಿ ಅದೇ ಗೊಬ್ಬರ ಅಲ್ಲಿಗ. ಇದು ಮತ್ತು ಇದು ಹಳ್ಳ ಇರ್ತಲ್ಲ ನೋಡಿ, ಕೊಳಲಿ ಇಟ್ಬಿಟ್ಟು ಇಲ್ಲಿ ಮಟ್ಟ ಸುರಿದಿದ್ದೀನಿ.
ಓಕೆ.
ಅದು ನೀರು ನಿಂತು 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 ನೋಡಿ ಈ ಥರ ಕೊಳತಾ ಇರುತ್ತೆ ಮಟ್ಟ.
ಹಾಂ
ಅದೇ ಗೊಬ್ಬರ ಅವರು ಎತ್ತಾಕ್ಸ್ಬಿಡಲ್ಲ. ನೀ ಇದನ್ನ ಗರಿನೆಲ್ಲ ಕಟ್ ಮಾಡಿ ಮಾಡಿ ನೋಡಿ ಹಂಗೆ ಬೀಸಾಕ್ಬೇಕಲ್ಲ, ಹಂಗೆ ಬೀಸಾಕೋದು.
ಹಾಂ
ಇದು ತ್ಯಾಮಾಂಸ ಒಳಗಡೆನೇ ಇರ್ತಾ, ಮತ್ತೆ ಮತ್ತೆ ತ್ಯಾಮಾಂಸ ಹೋಗಲ್ಲ ನೋಡಿ.
ಹಾಂ
ಇದೊಂದು ನೋಡಿ, ಇಲ್ಲಿ ಗಿಡ ಆದಾಗ ನೋಡಿ, ಇದು ಎತ್ತಾಕಿದಾಗ ಎಲ್ಲ ಇರು ನೋಡಿ, ಇಲ್ಲಿ ಎರೆಹುಳ ಇರ್ತಾವ.
ಹಾಂ. ಓ, ಏನಿದು?
ಇದು ಎರ ಈಗ ಮತ್ತೆ ಒಂದು ಸ್ವಲ್ಪ ಕೆದಗ ಎರೆಹುಳ ಇರ್ತಾವ.
ಹಾಂ ಹಾಂ
ಎರೆಹುಳ ಈ ಸೈಜ್ ಬರ್ತಾವನೆ ಎರೆಹುಳ.
ಹಾಂ
ಅದರಿಂದ ನಾವು ಯಾವ್ದಕ್ಕೂ ನಾವು ಗೌರ್ಮೆಂಟ್ ಗೊಬ್ಬರ ಹಾಕಲ್ಲ, ಎರೆಹುಳನೇ ಗೊಬ್ಬರ.
ಹಾಂ ಹಾಂ. ಎರೆಹುಳನೇ ಗೊಬ್ಬರ ಆಗುತ್ತೆ.
ಮತ್ತು ಕೋಕ ಎಲ್ಲ ಬೀಳ್ತಾವಲ್ಲ ನೋಡಿ, ಸೀಬೆ ಎಲ್ಲ ಕೋಕ ಎಲ್ಲ ಎಲ್ಲ ಬಿದ್ದದೆಲ್ಲ ನೀವು ಎಲ್ಲ ನಮ್ಮ ಜೀವಾಮೃತ ಹಾಕಿದಾಗ ಎಲ್ಲ ಮಾಡಿ ಅದೇ ಗೊಬ್ಬರ ಅಲ್ಲಿಗ ತೋಟಕ್ಕೆ, ಅದೇ ಗೊಬ್ಬರ,
ಹಾಂ. ಹ್ಞೂ. ಓಕೆ, ಮರದ ಎಲೆ ಏನು ಬೀಳುತ್ತೋ ಅದೇ ಗೊಬ್ಬರ ಇದಕ್ಕೆ.
ಅದೇ ಗೊಬ್ಬರ ನಮ್ಮ ತೋಟಕ್ಕೆ.
ಅದು ಸ್ವಲ್ಪ ಜೀವಾಮೃತ ಆಗ್ತದೆ.
ಅದು ಸ್ವಲ್ಪ ಜೀವಾಮೃತಾಗ ಅದೇ ಗೊಬ್ಬರ,
ಓಕೆ, ಅದು ಫಲವತ್ತತೆ ಅನ್ನೋದೇ.
ಅದು ಫಲ ಚೆನ್ನಾಗಿ ಬರ್ತಾವನು. ಹ್ಞೂ, ಇಲ್ಲ ನಾವು 4 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ, ಎಲ್ಲ ನಾವೇ ನೋಡ್ಕೊತಿದ್ದೀವಿ.
ಓಕೆ, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರ ಇಲ್ಲಿ? ಓಕೆ, ಎಲ್ಲ ನೀವೇ ನೋಡ್ಕೊತಾ ಇದ್ದೀರಾ? ಓಕೆ, ಒಳ್ಳೆ ಲಾಭ ಕಂಡಿದ್ದೀರಾ?
ಹಾಂ, ಲಾಭ ಪರವಾಗಿಲ್ಲ, ಲಾಭ.
ಹಾಂ. ಹ್ಞೂ. ಸುಮ್ಮನಿರು.
ಜೀವಾಮೃತ 10 ಲೀಟ್ರು ಗಂಜಲ, 10 kg ಸಗಣಿ, 2 kg ಬೆಲ್ಲ, ಮತ್ತು ತಣ್ಣಿ ಕಳ್ಳಿಟ್ಟ, ಹುಳ್ಳಿ ಹಿಟ್ಟ, ಕಳ್ಳ ಹಿಟ್ಟ, ಯಾವುದೇ ಹಾಕಿ 2 kg ಹಸಿಟ್ಟು ಹಾಕೋದು.
ಹ್ಞೂ ಹ್ಞೂ
ಇವನ್ನೆಲ್ಲವ ಹಾಕಿ ಅದೇ ಜಾಗದಲ್ಲಿ ಒಂದು ಸ್ವಲ್ಪ ಮಣ್ಣು ಇಷ್ಟನ್ನೆಲ್ಲ ಹಾಕಿ 6 ದಿನ ಕೊಳಸ್ಬೇಕು. ಈಗ ತಿರಿಬೇಕು ನೀವಾಗ, ಬೆಳಿಗ್ಗೆ ಒಂದು ಟ್ರಿಪ್ಪು, ಸಾಯಂಕಾಲ ಒಂದು ಟ್ರಿಪ್ಪು ನೋಡು, ಹಿಂಗೆ ತಿರಿಬೇಕು. ಹಿಂಗೆ ತಿರಿದು ಆಗ 6 ದಿನ ಇದು ಕೊಳೆದಾಗ ನಾವು ಗೆಡ್ಡೆ ಗೆಡ್ಡೆ ಮತ್ತು ಪ್ರತಿಯೊಂದಕ್ಕೂ ಅಡ್ಕ ಗಿಡ, ತೆಂಗು, ಸೀಬಿ,
ಹ್ಞೂ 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 ಹ್ಞೂ
ರಾಮಫಲ, ಸೀತಾಫಲ ಎಲ್ಲಕ್ಕೂ ಯೂಸ್ ಮಾಡ್ತೀವಿ ನೀವು.
ಕೋಕಾಪಿಟ್ಟು.
ಕೋಕಾಪಿಟ್ಟು.
ಅಂದರೆ ಎಷ್ಟು ಎಕರೆಗೆ ಈ ಜೀವಾಮೃತ ಯೂಸ್ ಮಾಡ್ತಾ ಇದ್ದೀರಾ?
ನಾವು ಒಟ್ಟು 7.5 ಎಕರೆಗೆ ಜೀವಾಮೃತ ಯೂಸ್ ಮಾಡ್ತೀವಿ.
ನೀವು ಗೌರ್ಮೆಂಟ್ ಗೊಬ್ಬರ ಯಾವುದು ಹಾಕೋದೇ ಇಲ್ಲ?
ಗೌರ್ಮೆಂಟ್ ಗೊಬ್ಬರ ಯಾವುದು ಉಪಯೋಗಿಸಲ್ಲ ನಮ್ಮ ಸಾಹುಕಾರರು.
ಇದುವರೆಗೆ ಹಾಕಿಲ್ಲ?
ಇದು ಇಲ್ಲಿವರೆಗೆ ಎಲ್ಲೂ ಹಾಕಿಲ್ಲ. ಮತ್ತು ಹಿಂಗೆ ಇದು ಇದೇ ರೀತಿ ಕಸ ಮಾತ್ರ ಇರಬೇಕು ಇದೇ ರೀತಿ.
ಓಕೆ.
ಆವಾಗ ನಾವು ಪ್ರತಿಯೊಂದು ಏನು ಗಿಡಗಳು ಎಲ್ಲಕ್ಕೂ ಯೂಸ್ ಹಾಕಿ ಬೆಳೆ ಅನ್ಕೊ ಬೆಳತಾವಿ. ಒಟ್ಟು 5 ಎಕರೆ ಆ ಡ್ರಮ್ ಕೊಡ್ತೀವಿ 15 ದಿನಕ್ಕೊಂದ್ಸಲ ಆ ಡ್ರಮ್ ಇಲ್ಲಿಗ.
ಆ ಡ್ರಮ್ 15 ಸಾಕು.
15 ದಿನಕ್ಕೆ ಹಾಂ, 200 ಲೀಟ್ರ್ ಹಿಡಿತು ಒಂದು ಡ್ರಮ್ಮು ಕೊಡು.
ಸೊ ಎಲ್ಲ ಗಿಡಕ್ಕೂ ಎಷ್ಟೆಷ್ಟು ಹಾಕ್ತೀರಾ?
ಸಣ್ಣ ಗಿಡಗಳಿಗೆ 1 ಲೀಟ್ರ್ ಹಾಕ್ತೀವಿ.
ಹಾಂ, ಮಾತಾಡು.
ನೋಡಿ ಇವಾಗ, ನೋಡಿ ಇವಾಗ ಗೆಡ್ಡ ಇರ್ತಲ್ಲ ನೋಡಿ, ನೋಡಿಲಿ ನೋಡಿ ಇವಾಗ ಚಲ್ಸಿ ನೋಡಿ, ಹಿಂಗೆ ಚಲ್ಸ್ಕೊಂಡು ನೋಡಿ ಈಗ ರೋನ್ ಹಾಕ್ಬೇಕು. ಇವಾಗ ಹಾಕಿದಾಗ ಆ ಮಳೆ ಹೋದಾಗ ಆ ನೀರು ಇಲ್ಲಿಗೆ ಟಚ್ ಆಗುತ್ತೆ.
ಹ್ಞೂ ಹ್ಞೂ
ಅಲ್ಲಿಗೆ ಎರಡು ಈಕ್ವಲ್ ಆಗಿ ಗೊಬ್ಬರ ಆಯ್ತು ಅಲ್ಲಿ.
ಓಕೆ, ಇಷ್ಟೇ?
ಇಷ್ಟೇ.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಂಗಿಲ್ಲ?
ಏನಿಲ್ಲ, ನಾವು ಏನು 1 ರೂಪಾಯಿನೂ ತೋಟಕ್ಕೆ 1 ರೂಪಾಯಿನೂ ಖರ್ಚು ಮಾಡಲ್ಲ.
ಹಾಂ.
ಹಾಂ.
ಈ ಥರ ಪ್ರತಿ
ಪ್ರತಿ ದಿನವೂ ಅಂದ್ರೆ ತಿಂಗಳಿಗೆ 2 ಟ್ರಿಪ್ ಹಾಕೋದು.
ತಿಂಗಳಿಗೆ ಎರಡೇ ಸಲ?
2 ಸಲ ಹಾಕೋದು. 15 ದಿನಕ್ಕೊಂದು ಟ್ರಿಪ್, 15 ದಿನಕ್ಕೊಂದು ಟ್ರಿಪ್ಪು.
ಈ ಥರ ಜೀವಾಮೃತ?
ಈ ಥರ ಜೀವಾಮೃತ.
ಇಷ್ಟೇನೆ?
ಇಷ್ಟೇ, ಇನ್ನೇನಿಲ್ಲ.
ಕಡಿಮೆ ಖರ್ಚಲ್ಲಿ ಬೆಳೆದ್ಬಿಟ್ಟು.
ಕಡಿಮೆನೇ. ಕೆಲವರು ಮಾಡ್ಕೊಯ್ತಾರೆ, ನೀನು ನಮ್ಮ ಹತ್ರನೇ ತಗೊಂಡು. ಕೆಲವರು ತೋಟದವರೆಲ್ಲ ತಗೋಯ್ತಾರೆ.
ಏನ?
ಗಂಜಲ ಮತ್ತು ಸಗಣಿ ಎಲ್ಲ ತಗೋಯ್ತಾರೆ ಜೀವಾಮೃತ ಮಾಡಕ್ಕೆ. ತಿಂಗಳಿಗೆ 2 ಟ್ರಿಪ್ ಜೀವಾಮೃತ ಹಾಕ್ತೀವಿ ಅಷ್ಟೇ. ಮತ್ತು ಒಂದು 2 ತಿಂಗಳು 3 ತಿಂಗಳು ಹುಳು ಮಜ್ಜಿಗೆ ಹಾಕ್ತೀವಿ. ಹುಳು ಮಜ್ಜಿಗೆ 200 ಲೀಟ್ರಿಗೆ ಕೊಳಸೋದು, ಒಂದು 3-4 ತಿಂಗಳು ಮಜ್ಜಿಗೆ ಹಾಲು ಊದು ಊದು ಕೊಳಸೋದು. ಅದು 200 ಲೀಟ್ರಿಗೆ ಡ್ರಮ್ಗೆ ಸೋಸ್ಬಿಡೋದು. ಅದು ಔಷಧಿ ಕ್ಯಾನ್ ಇರುತ್ತಲ್ಲ ನೋಡಿ, ಔಷಧಿ ಕ್ಯಾನ್ ಹಾಕಂದಮ್ಮ ಸಣ್ಣ ಸಣ್ಣ ಗಿಡಗಳು ಇರ್ತಾವಲ್ಲ, ಹುಳೆಲ್ಲ ಹೋಗ್ಲಿ ಅಂತ ಪ್ರೇ ಮಾಡೋದು.
ಇದ್ರ ಮೇಲೆ?
ಇದ್ರ ಮೇಲೆ ಈಗ ಪ್ರೇ ಮಾಡೋದು.
ಅವಾಗಿಲ್ಲ ಇಲ್ಲಂತ ಯಾವ
ಯಾವುದೂ ಇಲ್ಲ ನೋಡಿ, ಒಂದು ಹುಳನೂ ಇಲ್ಲ. ಜೀವಾಮೃತ ಹಾಕ್ದಾಗ ಇದ್ರೆ ಹುಳ ಆರೋಯ್ತೆ ಮೇಲ್ಗಡೆ.
ಓಕೆ, ಆ ಮೇಲ್ಗಡೆವರೆಗೂ ಹೆಂಗೆ ಹಾಕ್ತೀರಾ?
ಇದು ಕೆಳಗಡೆನೇ, ಇದು ಸ್ಮೆಲ್ಗ.
ಓ, ಇಲ್ಲ ಹಾಕೋದು.
ಓ, ಇಲ್ಲಿ ಕೆಳಗಡೆನೇ ಹಾಕ್ದಾಗ ಇದು ಹುಳ ಎದ್ದು ಆರ್ತಾ ಇರ್ತಾವ.
ಹುಳಿ ಮಜ್ಜಿಗೆಲ್ಲ ಹಾಕಿದಾಗ?
ಹುಳಿ ಮಜ್ಜಿಗೆ ಹಾಕಿದಾಗ, ಜೀವಾಮೃತ ಹಾಕಿದಾಗ.
ಇಲ್ಲಿರೋ ಗರಿಗಳನ್ನ ಯಾವುದೂ ತೆಗೆಯೋದೇ ಇಲ್ಲ ನೀವು?
ನಾವು ಯಾವುದೋ ಹೊರಗಡೆ ಬೀಸಾಕಲ್ಲ.
ಅದೇ ಗೊಬ್ಬರ.
ಅದೇ ಗೊಬ್ಬರ.
ಈ ಪಾತಿ ಮಾಡಲ್ವಲ್ಲ ನೀವು ಯಾಕೆ?
ನಾವು ಪಾತಿ ಮಾಡಲ್ಲ ಅಂತಂದ್ರೆ ಅದು ಯಾವಾಗ ನಮ್ಮ ಪಾತಿ ಮಾಡಿದಾಗ ಬಿಸಿಲು ಇದ್ದಾಗ ಮಣ್ಣೆಲ್ಲ ಒಣಗ್ಬಿಡುತ್ತ, ನೀರಿನ ಅಂಶ ಇರಲ್ಲ, ತ್ಯಾಮದ ಅಂಶ ಇರಲ್ಲ. ಈ ಥರ ಗರಿ ಇದ್ದಾಗ ಮತ್ತು ಈ ಥರ ಸೆತ್ತ ಇವೆಲ್ಲ ಬೆಳೆದಾಗ ಬ್ಯಾಸ್ಗಲ್ವ ಆ ತ್ಯಾಮ ಅಲ್ಲೇ ಇರುತ್ತೆ.
ವಸ್ತಿ ಅಲ್ಲೇ ಇರುತ್ತೆ. ಈಗ ನಾವು ಆರಂಭ ಮಾಡಿಸಿ ನಾವು ಎಲ್ಲ ಹಾಕ್ತಾ ಮಾಡಿಸ್ಬಿಟ್ರೆ ಈ ಬಿಸಿಲಿಗೆ ಹೋದಕ್ಕೆಲ್ಲ ಮಣ್ಣು ಡ್ರೈ ಆಗಿ ಬರ್ನಾಗೋಯ್ತ, ಮರ ಒಣಗಕ್ಕೆ ಶುರು ಆಯ್ತದ. ಈ ರೀತಿ ಇರೋ ಮರ ಒಣಗಕ್ಕೆ ಚಾನ್ಸ್ ಇರಲ್ಲ, ಯಾಕೆ ಅಡಿಯಲ್ಲಿ ವಸ್ತಿ ಇರುತ್ತಲ್ಲ ನೋಡಿ, ಅದರಿಂದ ಮರ ಹಸಿನೇ ಇರುತ್ತೆ. ಬ್ಯಾಸ್ಗೆ ಬಂದು ನೋಡಿ ಹಸಿನೇ ಇರುತ್ತೆ.
ಓಕೆ, ಅದಕ್ಕೆ ಪಾತಿ ಮಾಡಲ್ಲ ನೀವು.
ಅದರಿಂದ ಪಾತಿ ಮಾಡಲ್ಲ ನಾವು.
ಈಗ ಪಾತಿ ಮಾಡ್ಬಿಟ್ಟು ಕೆಲವರೆಲ್ಲ ಗೊಬ್ಬರ ಎಲ್ಲ ಹಾಕ್ತಾರಲ್ಲ, ಯಾಕೆ ಮತ್ತೆ?
ಅವ್ರು ಹಾಕ್ತಾರ, ಗೌರ್ ಗೊಬ್ಬರ ಹಾಕ್ತಾರ, ಪಾತ ಮಾಡ್ತಾರ, ಹಾಕ್ತಾರ.
ಹಾಂ
ನಾವು ಮಾತ್ರ ಹಾಕಲ್ಲ, ಅವರು ಆ ಕಾಲದಿಂದ ಹಾಕಿಲ್ಲ, ಇನ್ನು ಹಾಕೋದೇ ಇಲ್ಲ.
ಹಾಂ ಹ್ಞೂ
ಅದರಿಂದ ಮರ ಒಂದು ಪಡೆಗಳ ನಾವೇನು ಬ್ಯಾಸ್ಗೆ ಹೋದ ಮಾತ್ರ ಪಿಂಕ್ಲೈನ್ ಜೋಡಿಸ್ತೀವಿ ಅಷ್ಟೇ.
ಹಾಂ
ನೀರೊಂದು ಕೊಡ್ತೀವಿ ಪಿಂಕ್ಲೈನ್ ಜೋಡಿಸಿ.
ಹಾಂ ಇಲ್ಲ.
ಅದು ಇಲ್ಲ ನಿಮ್ಮ ಮರ ಇವಾಗಿಲ್ಲ. ಏನೇನಿದ್ರು ದೀಪಾವಳಿ ಕಳೆದ ಮೇಲೆ ಪಿಂಕ್ಲೈನ್ ಜೋಡಿಸ್ತೀವಿ.
ಎಷ್ಟು ಎಕರೆ ಅಡಿಕೆ ತೋಟ ಇದೆ?
ಇದು 5 ಎಕರೆ ತೋಟ ಇದು.
ವರ್ಷಕ್ಕೆ ಏನು ಪ್ರಾಫಿಟ್ ಬರುತ್ತೆ?
ವರ್ಷಕ್ಕೆ ಅಡಕೆ ಇದರಿಂದ ಅವ್ರಿಗೆ ಒಂದು 5 ಲಕ್ಷ ಗಂಟೆ ಪ್ರಾಪರ್ಟಿ ಇರುತ್ತೆ.
ಈ ಕಾಯಿ ಮೊಟ್ಟೆ ಯಾವುದು ಕೂಡ ಎತ್ತಾಕಲ್ವಾ?
ಯಾವುದೂ ಎತ್ತಕಲ್ಲ ಅಲ್ಲೇ ಅದೇ ತ್ಯಾಮ, ಅದೇ ಗೊಬ್ಬರ ಅದಕ್ಕೆ.
ಹಾಂ,
ಹಾಂ, ಇದು ಗೊಬ್ಬರ ಅಂದ್ರೆ ಪಂಚಿಂಗ್ ಅಂತ, ಭೂಮಿ ಆರಬಾರ್ದು ಅಂತ ಪಂಚಿಂಗ್ ಅಂತ ಇಟ್ಸ್ಕೊಳ್ಳೋದು.
ಓಕೆ.
ಹಾಂ,
ಒಂದು ಎತ್ತಿ ನೋಡಿದ್ರೆ ಒಳಗಡೆ ಎಲ್ಲ ಏನು ಸೇರ್ಕೊಂಡಿರುತ್ತೆ?
ನೋಡಿ ತ್ಯಾಮ ಇರುತ್ತಾ
ಹಾಂ
ನೋಡಿ, ಈ ಥರ ವಸ್ತು ಇರುತ್ತ.
ಹಾಂ
ಇಲ್ಲಿ ಕೆದ್ಕರೆ ಎರೆಹುಳ ಸಿಗ್ತಾವ ಒಳಗಡೆ.
ಓಕೆ.
ಹಾಂ, ಅದಕ್ಕೆ ಎರೆಹುಳ ಗೊಬ್ಬರ ಅದಕ್ಕೆ.
ಹಾಂ, ಎರೆಹುಳನೇ ಗೊಬ್ಬರ ಅದಕ್ಕೆ ಒಳ್ಳೆ.
ಈಗ ಈ ತೆಗೆದಾಕಿದಾಗ ಬಿಸಿಲು ಬಂದಾಗ ಇದು ಡ್ರೈ ಆಗೋಯ್ತದ, ಏನು ಪ್ರಯೋಜನ ಇರಲ್ಲ.
ಓಕೆ, ಇದು ನೋಡಿ, ಅದಕ್ಕೆ ಎಲ್ಲ ಕಾಯಿ ಮೂಟೆಗಳೆಲ್ಲ ಇಲ್ಲೇ ಇದೆ.
ಎಲ್ಲ ಇಲ್ಲಿ ಇಲ್ಲಿ
ಯಾವಾಗ ಎತ್ತಾಕೋದು ಮತ್ತೆ ಇದನ್ನ?
ಯಾವಾಗಲೂ ತಗೊಳ್ಳೋಣ, ಸುಮ್ಮ ಕೊಳತಾ ಇರುತ್ತೆ ಅದು, ಅದೇ ಗೊಬ್ಬರ ಅದಕ್ಕೆ.
ಎಷ್ಟು ವರ್ಷ ಆದರೂ ಹಿಂಗೆ?
ಅಷ್ಟು ವರ್ಷ ಹಿಂಗೇನೆ ಆಯ್ತಾ, ಎಷ್ಟು ವರ್ಷ ಆದರೂ ಇದು ಹಿಂಗೇನೆ, ಇದೇ ಗೊಬ್ಬರ ಇದಕ್ಕೆ.
ಹಾಂ ಹಾಂ.
ಇನ್ನು ಇದು ಬಿಟ್ಟರೆ ಇನ್ನು ಯಾವುದೂ ಹಾಕಲ್ಲ.
ನೀವೇನು ಓದಿರೋದು?
ನಾವು ಓದಿಲ್ಲನೇ, ಏನು ಓದಿಲ್ಲ.
ಹ್ಞೂ, ಓದಿಲ್ಲದೆ ಹೋದ್ರು ಕೂಡ
ಓದಿಲ್ದಿರೋ ಎಷ್ಟು ನಮ್ಗೆ ಅವಳು ಅನುಭವ ತಿಳ್ಕೊಟ್ಟಾರನಿ, ಅನುಭವದಿಂದ ಮಾಡ್ಕೊ ಹೋಯ್ತಾ ಇದ್ದೀನಿ.
ಎಷ್ಟನೇ ಕ್ಲಾಸ್ವರೆಗೂ ಓದಿದ್ರೆ?
1ನೇ ಕ್ಲಾಸನ್ನು ಓದಿಲ್ಲನಿ.
ಅದು ಇಷ್ಟೆಲ್ಲ ಬೆಳೆ ಬೆಳೆಯೋದಕ್ಕೆ ಏನು ಕಾರಣ?
ಏನಂತಂದ್ರೆ ನಮ್ಮ ಸಾವುಕಾರ ನಂಗೆ ಇವೇಕೆ ಹೇಳ್ಕೊಟ್ಟಿರೋದು, ಈ ರೀತಿ ತೋಟ ನೋಡ್ಕೊಂಡು ಈ ರೀತಿ ಮಾಡ್ಕೊ ಹೋಗ್ಬೇಕು, ಈ ರೀತಿ ಬಿಡಬೇಕು ಅಂತ ನಮ್ಮ ಸಾವುಕಾರು ನಾವು ಬಂದಾಗ ಅವರು ನನಗೆ ಹೇಳಿ ಹೇಳಿ ಈ ಥರ ನಂಗೆ ಪಾಠ ಕಲಿಸಿರ.
ಹ್ಞೂ ಹ್ಞೂ ಹ್ಞೂ
ಅವರೇ ಗುರುವೇ, ನಂಗೆ ಓದಿಲ್ಲ.
ಹ್ಞೂ.
ಹಾಂ, ನಾನು ಬಂದಾಗ 4 ಜನಕ್ಕೆ ನಾನು ಹೇಳ್ಕೊಡ್ತೀನಿ.
ಈಗ ನೀವೇ ಒಂದು 4 ಜನಕ್ಕೆ ಹೇಳ್ತೀರಾ ಹಂಗೆ ಅದು ಬಿಟ್ಟು.
ಅವರು ಅದೇ ನಮ್ಮ ಸಾವುಕಾರ ಅದೇ ಮಾತಂದದು, ನೀವು ಬಂದಾಗ 4 ಜನಕ್ಕೆ ನೀವು ಹೇಳ್ಕೊಡ್ಬೇಕು, ಈ ಥರ ಮಾಡ್ಕೋ ಅನ್ಕೊಂಡು ಅವ್ರು ಇನ್ನಿನ್ನೂ ಪಾಠ ನಮ್ಗೆ ಹೇಳ್ಕೊಟ್ತಾ ಇದ್ದಾರೆ ಇನ್ನೂ ಜಮೀನು ಬಗ್ಗೆ.
ಹ್ಞೂ ಹ್ಞೂ ಹಾಂ ಹ್ಞೂ
ನಮ್ಮ ಸಾವುಕಾರ ಹೆಂಗೆ ನಮ್ಮ ಹೇಳಾರ ಆ ರೀತಿ ನಾನು
ಹ್ಞೂ
ಮಾಡ್ಕೊಂಡು ಹೋಯ್ತಾ ಇದ್ದೀನಿ. ನಮ್ಮ ಮತ್ತೆ ಇನ್ನೊಂದು ತೋಟದವ್ರು ಬಂದಾಗ ನೀವು ಈ ರೀತಿ ಮಾಡ್ಕೊಳ್ಳಿ, ನೀವು ಈ ತೋಟ ಹಿಂಗೆ ಇಟ್ಕೋಬೇಕು, ತೋಟನ ಈ ರೀತಿ ಮಾಡಿ ಅಂತ ಅವರು ಬಂದಾಗ ನಾನು ಹೇಳ್ಕೊಡ್ತೀನಿ.
ಹ್ಞೂ
ನಾನು ಸುಮಾರು ಜನಕ್ಕೆ ಜೀವಮೂರ್ತಿ ಹೇಳ್ಕೊಟ್ಟಿದ್ದೀನಿ, ಹಿಂಗೆ ಮಾಡಿ ಹಿಂಗೆ ಕೊಡಿ ಅಂತ.
ಹಾಂ ಓಕೆ.
ಮಾಡ್ತಾ ಇದ್ದಾರೆ ಅವರು.
ಹಾಂ, ಎಲ್ಲರೂ ಹಂಗೆ ಸಕ್ಸಸ್ ಆಗಿದೆ
ಸಕ್ಸಸ್ ಆಗದಾನೆ ಜೀವಮೂರ್ತ, ಸಕ್ಸಸ್ ಆಗದಾನೆ.
ನೋಡಿ. ಬೆಳೆ ಬೆಳೆಯೋದಕ್ಕೆ ತುಂಬ ಓದಲೇಬೇಕು ಅಂತ ಏನಿಲ್ಲ, ನಾಲೆಜ್ ಇದ್ರೆ ಸಾಕು.
ಮತ್ತು ಏನೇ ಅಷ್ಟೇ. ಸಣ್ಣ ಮತ್ತು ದೊಡ್ಡ ಗಿಡಗಳಿಗೆ 2-2 ಲೀಟ್ರ್ ಹಾಕ್ತೀವಿ. ಮತ್ತು ಸಣ್ಣ ಹಿಂದ್ಕೋದು ಸ್ವಲ್ಪ ಅರ್ಧ ಲೀಟ್ರು ಈ ಥರ ಹಾಕ್ತೀವಿ. ಈಗ ಪೈರು ಹಾಕ್ತಿರ್ತೀವಿ ನೋಡಿ, ಸಣ್ಣ ಪೈರು ಹಾಕಿದಾಗ ಒಂದು ಅರ್ಧ ಲೀಟ್ರ್ ಹಾಕ್ತೀವಿ, ಸ್ವಲ್ಪ ಅದು ಮಿಜರೇಟ್ ಬರೋ ಗಂಟ. ಆಮೇಲೆ ಒಂದೊಂದು ಲೀಟ್ರು 2-2 ಲೀಟ್ರು ಈ ಥರ ಹಾಕ ಹೋಯ್ತೀವಿ.
ಓಕೆ, ಈಗ ಸೀಬೆಹಣ್ಣು ಅಷ್ಟೊಂದೆಲ್ಲ ಬೆಳೆದಿದೆಯಲ್ಲ, ಅದು ಕಾರಣ ಏನು?
ಅದು ಜೀವಾಮೃತ ಹಾಕ್ತೀವಿ. ಜೀವಾಮೃತ ಮತ್ತು ಉಳುಗು ಮಜ್ಜಿಗೆ, ಉಳು ಮಜ್ಜಿಗೆ ಕೊಡ್ತೀವಿ.
ಹುಳಿ ಮಜ್ಜಿಗೆ ಇದೆಯಾ?
ಅಲ್ಲ, ಅದೇ ತೋರಿಸ್ಕೊಡ್ತೀನಿ ನಾನು.
ಇದನ್ನ ವಾರಕ್ಕೊಂದ್ಸಲ ಡೈಲಿ ಒಂದ್ಸಲ ಮಾಡಬೇಕಾ?
ಇದು ಬೆಳಿಗ್ಗೆ 6 ಗಂಟೆಗೆ ಒಂದು ಟ್ರಿಪ್ ತಿರಿಬೇಕು, ಸಾಯಂಕಾಲ 6 ಗಂಟೆನೇ ಒಂದು ಟ್ರಿಪ್ ತಿರುಗಬೇಕು. ಹೌದು, 6 ದಿವಸ ತಿರಿಬೇಕು. 7ನೇ ದಿವಸಕ್ಕೆ ನಾವು ಕೊಡ್ತೀವಿ ಜೀವಾಮೃತ ಆಗತ್ತಾನೆ. ಇದು ನೀರನ್ನ ಬಂದ್ಬಿಡ್ತಾನೆ. ಹಾಂ, ಸ್ಮೆಲ್ ಅಂದರೆ ಇದು ಜೀವಾಮೃತ ಹಾಕ್ದಾಗ ಗಿಡದಲ್ಲಿದ್ದ ಹುಳೆ ಎಲ್ಲವ ಮೇಲೆ ಕಾರೋಯ್ತವ, ಹುಳೆ ಎಲ್ಲ ಆರೋಯ್ತವ, ಹುಳೆ ಎಲ್ಲ ಆರೋಯ್ತವ.
ಗಿಡದಲ್ಲಿರೋಂಥ ಹುಳ ಓಕೆ, ಆಗ ಎಲೆ ಎಲ್ಲ ಸ್ವಚ್ಛ ಆಗುತ್ತೆ,
ಸ್ವಚ್ಛ ಆಯ್ತು. ಹಾಂ, ಎಲ್ಲ ಆಯ್ತು.
ಯಾವ ಕಾಯಿಲೆನೂ ಬರಲ್ಲ.
ಯಾವ ನಮಗೆ ಗಿಡಗಳು ನೋಡಿ ಯಾವ ಕಾಯಿಲೆನೂ ಬರಲ್ಲ.
ಯಾಕೆಂದ್ರೆ
ಹಾಂ, ಈ ಜೀವಾಮೃತ ಕೊಡೋದ್ನಾಗ ಅಷ್ಟೇ.
ಅಂದ್ರೆ 6 ದಿನ ಮಾಡಿದ್ರೆ 7ನೇ ದಿನಕ್ಕೆಲ್ಲ
7ನೇ ದಿನಕ್ಕೆಲ್ಲ ಜೀವಾಮೃತ ರೆಡಿಯಾಗಿರುತ್ತೆ.
ಈ ಸಗಣಿ ಎಲ್ಲ ಎಲ್ಲಿ ಸಿಗುತ್ತೆ?
ನಮ್ಮ ಮಲೆನಾಡ ಸಗಣಿ ಎಲ್ಲ ನಾಟಿ ಹಸ ನಮ್ಮ ಹತ್ರನೇ ಐತೆ.
ಸೊ ಇದುವರೆಗೆ ಇಷ್ಟು ಎಕರೆಗೆ ಗೌರ್ಮೆಂಟ್ ಗೊಬ್ಬರ ಬಳಸೇ ಇಲ್ಲ?
ಬಳಸೇ ಇಲ್ಲ, ಯಾವಾಗಲೂ ಗೌರ್ಮೆಂಟ್ ಗೊಬ್ಬರ ಬಳಸೇ ಇಲ್ಲ. ಜೀವಾಮೃತ ಬಿಟ್ಟರೆ ಗೌರ್ಮೆಂಟ್ ಗೊಬ್ಬರ ಇಲ್ಲ. ನೋಡಿ, ಇದು ಎತ್ತಾಕಿದಾಗ ಎಲ್ಲ ಇರು ನೋಡಿ, ಇಲ್ಲಿ ಎರೆಹುಳ ಇರ್ತಾವ.
ಏನಿದು?
ಇದು ಎರ ಈಗ ಮತ್ತೆ ಒಂದು ಸ್ವಲ್ಪ ಕೆದಗ ಎರೆಹುಳ ಇರ್ತಾವ, ಎರೆಹುಳ ಈ ಸೈಜ್ ಬರ್ತಾವನೆ ಎರೆಹುಳ. ಅದರಿಂದ ನಾವು ಯಾವ್ದಕ್ಕೂ ನಾವು ಗೌರ್ಮೆಂಟ್ ಗೊಬ್ಬರ ಎರೆಹುಳನೇ ಗೊಬ್ಬರ.
ಗೊಬ್ಬರ ಆಗುತ್ತೆ,
ಮತ್ತು ಕೋಕ ಎಲ್ಲ ಬೀಳ್ತಾವಲ್ಲ ನೋಡಿ, ಸೀಬೆ ಎಲ್ಲ ಕೋಕ ಎಲ್ಲ ಎಲ್ಲ ಬಿದ್ದದೆಲ್ಲ ನೀವು ಎಲ್ಲ ನಮ್ಮ ಜೀವಾಮೃತ ಹಾಕಿದಾಗ ಎಲ್ಲ ಮಾಡಿ ಅದೇ ಗೊಬ್ಬರ ಅಲ್ಲಿಗ ತೋಟಕ್ಕೆ ಅದೇ ಗೊಬ್ಬರ.
ಓಕೆ, ಮರದ ಎಲೆ ಏನು ಬೀಳುತ್ತೋ ಅದೇ ಗೊಬ್ಬರ, ಅದು ಸ್ವಲ್ಪ ಜೀವಾಮೃತ,
ಅದೇ ಗೊಬ್ಬರ ನಮ್ಮ ತೋಟಕ್ಕೆ. ಅದು ಸ್ವಲ್ಪ ಜೀವಾಮೃತ ಅದೇ ಗೊಬ್ಬರ.
ಓಕೆ, ಅದು ಫಲವತ್ತತೆ,
ಅದು ಫಲ ಚೆನ್ನಾಗಿ ಬರ್ತಾವ.
ಓಕೆ, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರ ಇಲ್ಲಿ?
ಇಲ್ಲ, ನಾವು 4 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ, ಎಲ್ಲ ನೀವೇ ನೋಡ್ಕೊಂತ?
ಎಲ್ಲ ನಾವೇ ನೋಡ್ಕೊತಿದ್ದೀವಿ.
ಓಕೆ, ಒಳ್ಳೆ ಲಾಭ ಕಂಡು?
ಹಾಂ, ಲಾಭ ಪರವಾಗಿಲ್ಲ ಲಾಭ. ಇದು ಮತ್ತು ಇದು ಹಳ್ಳ ಇರ್ತಲ್ಲ ನೋಡಿ, ಕೊಳಲಿ ಇಟ್ಬಿಟ್ಟು ಇಲ್ಲಿ ಮಟ್ಟ ಸುರಿದಿದ್ದೀನಿ.
ಓಕೆ.
ಅದು ನೀರು ನಿಂತು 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 ನೋಡಿ ಈ ಥರ ಕೊಳತಾ ಇರುತ್ತೆ ಮಟ್ಟ. ನೋಡಿ, ಈ ಥರ ಕಪ್ಪು ಸುತ್ತಿ ನೋಡಿ, ಕೊಳತಾ ಇರುತ್ತೆ ಮಟ್ಟ. ಹಾಂ,
ಆಮೇಲೆ ಇದಕ್ಕೇನು ಉಪಯೋಗಿಸ್ತೀರಾ?
ಇದೇನು ಇದೇ ಗೊಬ್ಬರ ಇದಕ್ಕೆ, ಇದೇ ಗೊಬ್ಬರ ಇಲ್ಗ ಇದಕ್ಕೆ ಇಲ್ಲಿ ಗೊಬ್ಬರ ಹಾಕ್ದಾಗ ನಾವು ಯಾವ್ದಾರು ಒಂದು ಗಿಡ ಹಾಕ್ತಿರ್ತೀವಿ ನೋಡಿ, ಅಲ್ಲಿ ಕರಿಬೇವಿನ ಗಿಡ ಹಾಕಿದ್ದೀನಿ.
ಇಲ್ಲಿ
ಆ ಥರವಾಗ ಯಾವ್ದಾರು ಗಿಡಗಳು ಹಾಕಿರ್ತೀವಿ. ಹಾಂ, ಇಲ್ಲಿ ಪ್ಯಾಕೆಟ್ ಮಾಡ್ಕೊತೀವಿ ನಾವು ಸ್ವಂತವಾಗಿ. ಇಡೀ ಬೀಜನ ಇಲ್ಲಿ ಪ್ಯಾಕೆಟ್ ಮಾಡಿ ಇಡೀ ಬೀಜನ ಇಡೀ ತೋಟಕ್ಕೆ ಹಾಕ್ತೀವಿ. ನಾವು ಹೊರಗಡೆ ಎಲ್ಲಿಂದ ತರಲ್ಲ, ಗಿಡ ಪಡ ಎಲ್ಲೂ ತರಲ್ಲ.
ಹಾಂ, ಇದು ಒಳಗಡೆ ಎರೆಹುಳ ಇದೆಲ್ಲ ಗೊಬ್ಬರ ಆಗಿದೆ,
ಇದೇ ಗೊಬ್ಬರ ಆಗಿರೋದು. ಇಲ್ಲೊಂದು 2000 ಅಡ್ಕ ಗಿಡ ಐತೆ, ಒಂದು 300 ಮರ ತೆಂಗಿನ ಮರ ಐತೆ, ಸ್ವಲ್ಪ ಸೀಬೆ ಮರಗಳಿರುತ್ತೆ.
ಅಡಿಕೆ ಯಾವ ಯಾವಾಗ ಕುಯ್ತೀರಾ?
ನಾವು ಜನವರಿ ತಿಂಗಳ ವರ್ಷಕ್ಕೊಂದು ಟ್ರಿಪ್ಪು.
2000 ಅಡಿಕೆ ಮರಕ್ಕೆ ಎಷ್ಟು ಬರುತ್ತೆ ಅಡಿಕೆ?
ಹಾಂ, ಅಡ್ಕ ಸುಮಾರು ಒಂದು 3ರಿಂದ ಹಿಡಿದು 4 ಲಕ್ಷ ಗಂಟೆ ಬರ್ತದೆ.
ಓಕೆ, ವರ್ಷಕ್ಕೊಂದ್ಸಲನಾ?
ಹ್ಞೂ, ವರ್ಷಕ್ಕೊಂದು ಸಲನೇ.
ಅಡಿಕೆ ಎಲ್ಲ ಇಲ್ಲೇ ರೆಡಿ ಮಾಡ್ತೀರಾ?
ಇಲ್ಲ ಇಲ್ಲ, ಬರ್ತಾರ ಪಾರ್ಟಿ ಅವ್ರು ಇವಾಗ ಅಡ್ವಾನ್ಸ್ ಕೊಟ್ಟು ಅಥವಾ ಏನು ರೇಟ್ ನೀಡತ್ತಾ ಬಜಾರ್ ರೇಟ್ಲಿ ಆ ರೇಟ್ಲಿ ತಗೋಯ್ತಾರ ಪಾರ್ಟಿ.
ಹಾಂ, ಇದು ಇಷ್ಟು ಚೆನ್ನಾಗಿ ಬೆಳೆಯೋದಕ್ಕೆ ಕಾರಣ ಏನು?
ಅದೇ ಜೀವಾಮೃತ ಕೊಡ್ತಾಯಿದ್ದೀವಿ ಇಲ್ಲ, ಜೀವಾಮೃತ ಇವೆಲ್ಲ ಕೊಡ್ತಿದ್ದಕ್ಕ ಬೆಳವಣಿಗೆ ಬರ್ತದ.
ಹ್ಞೂ ಹ್ಞೂ ಹ್ಞೂ
ಹ್ಞೂ,
2000 ಅಡಿಕೆ ಗಿಡ.
ಹಾಂ,
ಈ ಒಂದೊಂದು ಗಿಡಕ್ಕೆ ಎಷ್ಟು ಕೊಡ್ತೀರಾ ಜೀವಾಮೃತ?
2-2 ಲೀಟ್ರ್ ಕೊಡ್ತಿದ್ದೀವಿ ಒಂದೊಂದು. ಈಗ ಬುಡ್ಡ ಸುತ್ತ 2-2 ಲೀಟ್ರ್ ಹಾಕ್ತೀವಿ.
ಹೌದಾ?
ಹಾಂ, ಇಷ್ಟು ಬಿಟ್ಟು ಈ ಮೇಗ್ಲ ಎಲ ಇರುತ್ತಲ್ಲ ನೋಡಿ, ಅಡ್ಕ ಎಲ ಇರ್ತಲ್ಲ, ಆ ಲೆವೆಲ್ಗೆ ಇಲ್ಲಿ ಜೀವಾಮೃತ ಕೊಟ್ಟಾಗ ಆ ಮಳೆ ಹೋದಾಗ ಆ ನೀರು ಇಲ್ಲಿ ಬೀಳಬೇಕು.
ಹಾಂ, ಹ್ಞೂ ಹಾಂ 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 ಹಾಂ
ಆ ಲೆವೆಲ್ಗೆ ನಮ್ಮ ಜೀವಾಮೃತ ಕೊಡ್ತೀವಿ ರೋಂಡ್ಗೆ.
ಓಕೆ.
ಹಾಂ, ಆದರೆ ನೀರು ಮತ್ತು ಆ ಜೀವಾಮೃತಕ್ಕೆ ಟಚ್ ಆಗಬೇಕು ಅಲ್ಲಿ ಮಳೆ ಹೋದಾಗ.
ಇದು wrightnews.